ನಾಗಶೆಟ್ಟಿ ಗೌರೆ ಅವರ ಸೇವಾ ನಿವೃತ್ತಿ ಬಿಳ್ಕೊಡುಗೆ ಸಮಾರಂಭ. ಸಂಘ ಸಂಸ್ಥೆ ಬೆಳೆಯಲು ಎಲ್ಲರ ಸಹಕಾರ ಅಗತ್ಯವಾಗಿದೆ. ಬಸವಕಲ್ಯಾಣ ತಾಲೂಕಿನ ಕಿಟ್ಟಾ ಗ್ರಾಮದ ಸಿದ್ದೇಶ್ವರ ಹಿರೇಮಠ ಸಂಸ್ಥಾನ ಮಠದಲ್ಲಿ ಶನಿವಾರ ಸ್ಥಳೀಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಪಿಕೆಪಿಎಸ್ the CEO ನಾಗಶೆಟ್ಟಿ ಗೌರೆ ಅವರ ಸೇವಾ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸೇವಾ ನಿವೃತ್ತಿ ಹೊಂದಿರುವ ಸಿಇಒ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಕಿಟ್ಟಾ ಪಿಕೆಪಿಎಸ್ ಸಹಕಾರ ಸಂಘದಲ್ಲಿ ಸುಮಾರು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿದ್ದೆನೆ. ಎಲ್ಲಾ ಸದಸ್ಯರ ಹಾಗೂ ಆಡಳಿತ ಮಂಡಳಿಯವರ ಮತ್ತು ಸಿಬ್ಬಂದಿ ವರ್ಗದವರ ಸಹಾಯ ಸಹಕಾರದಿಂದ ಯಾವುದೇ ಸಮಸ್ಯೆ ಇಲ್ಲದೆ ಸೇವೆ ತೃಪ್ತಿ ತಂದಿದೆ ಎಂದರು. ನಿವೃತ್ತ ಪ್ರಾಧ್ಯಾಪಕ ಚೆನ್ನಪ್ಪ ಪರ್ತಾಪೂರೆ, ಹೇಮರೆಡ್ಡಿ ಗೌರೆ, ಪಂಡಿತ್ ಗೋರ್ಟೆ ಮಾತನಾಡಿದರು. ವೇದಿಕೆ ಮೇಲೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸಿದ್ದಾಜಿ ಬಿರಾದಾರ, ರೇವಣಸಿದ್ದಪ್ಪ ಪಾಟೀಲ, ಸಂಜಯ ಸಿಂಗ್ ಹಾಜರಿ, ಡಿಸಿಸಿ ಬ್ಯಾಂಕ್ DO Sayappa, ವ್ಯವಸ್ಥಾಪಕ ಜಗನಾಥ ನಂದಿ, ಪಿಕೆಪಿಎಸ್ ಸಹಕಾರ ಸಂಘದ ಉಪಾಧ್ಯಕ್ಷ ಅನಿಲ ಮನೋಹರ, ನೂತನ ಸಿಇಒ ಶಿವರಾಜ ಲಿಂಗದ್, ನಿರ್ದೇಶಕರಾದ ಪಾಂಡುರಂಗ ರಾಮಜಿ, ಸೂರ್ಯಕಾಂತ ನಾಗರೆಡ್ಡಿ, ಸಂಗಾರೆಡ್ಡಿ ಶಂಕರ್ ರೆಡ್ಡಿ, ಪತ್ರುಸಾಬ್ ಬಂದೇಲಿ, ಕಾಶಪ್ಪ ನರಸು, ಎಂಡಿ ನಿಸಾರ್ ಅಹಮದ್, ಪ್ರಮುಖರಾದ ಅಂಬಿಕಾ ಯರಂಡಗೆ, ಬಸಪ್ಪ ಮುದ್ದಾ ಹಾಜರಿದ್ದರು. ರಾಜಕುಮಾರ ಹೊನ್ನಾಡೆ ಸ್ವಾಗತಿಸಿ, ನಿರೂಪಿಸಿದರು.
ನಂದುವ ದೀಪದಂತಲ್ಲ ಶರಣರ ವಿಚಾರ ಜ್ಯೋತಿ, ಬರಡು ಆಕಳಿನಂತಲ್ಲ ಶರಣರ ಅಮೃತಧಾರೆ, ಬರಡು ಆಕಳಿನಂತಲ್ಲ ಶರಣರ ಅಮೃತಧಾರೆ, ಶರಣರ ಅಮೃತಧಾರೆ, ಶರಣರ ಅಮೃತಧಾರೆ.